ನನ್ನ ಒಂದು ಪ್ರಶ್ನೆ ಏನಂದರೆ ಸರ್, ಈ ಕಲ್ಟ್ ಮುಂಚೆ ನೀವು ಒಂದು 7 ಸಿನಿಮಾ 8 ಸಿನಿಮಾ ಮಾಡಿದೆ ಅಂದ್ಕೊಳ್ತೀನಿ. ಸೊ ನಾನು ಸಿಕ್ಕಾಪಟ್ಟೆ ಅಕ್ಕಪಕ್ಕ ಜನ ಟೆಕ್ನಿಷಿಯನ್ಸ್ ಎಲ್ಲರೂ ಹೇಳೋದಂದರೆ, ಇಲ್ಲಿವರೆಗೂ ಅನಿಲ್ ಕುಮಾರ್ ಅವರು ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳಿಲ್ಲ ಯಾವ ಸಿನಿಮಾಗೂ, ಇಷ್ಟೊಂದು ಕಷ್ಟ ಯಾವತ್ತೂ ಪಡಲಿಲ್ಲ. ಈ ಸತ್ಯನಾ ಇಲ್ಲ ಈ ಸಿನಿಮಾಗೆ ನೀವು ಜಾಸ್ತಿ ಕಷ್ಟಪಟ್ಟಿರೋದಾ, ಇಲ್ಲ ಬೇರೆ ಸಿನಿಮಾ ನೀವು ಅನ್ಯಾಯ ಮಾಡಿದ್ರೆ ಅದೇನೊಂದು ಸ್ವಲ್ಪ ಜನ ಕೇಳಿ.
ಇಲ್ಲ, ಅನ್ಯಾಯ ಏನು ಮಾಡಿಲ್ಲ. ಈಗ ಉಪಾಧ್ಯಕ್ಷ ದೊಡ್ಡ ಹಿಟ್ಟಾಯಿದ್ರೆ ರ್ಯಾಂಬೋ 2 ಹಿಟ್ಟು, ದಿಲ್ವಾಲ ಹಿಟ್ಟು, ಶಕ್ತಿ ಹಿಟ್ಟು, ಕೃಷ್ಣ ರುಕ್ಕ ಹಿಟ್ಟು, ಆಲ್ಮೋಸ್ಟ್ ಎಲ್ಲದು ನಂದು ಹಿಟ್ಟಾಗಿದೆ, ಕೆಲವು ಆವ್ರೇಜ್ ಆಗಿದೆ. ಸೊ ಎಲ್ಲದಕ್ಕೂ ನ್ಯಾಯ ಕೊಟ್ಟಿದ್ದೀನಿ ಅಂತ ಹೇಳೋದಂದೆ.
ಇಲ್ಲ, ಈ ಸಿನಿಮಾ ಸ್ವಲ್ಪ ಕನ್ಸರ್ನ್ ಸಿಕ್ಕ ಜಾಸ್ತಿ.
ಯಾಕೆ ಅಂದರೆ ಈಗ ರ್ಯಾಂಬೋ 2 ಅಂದರೆ ಶರಣ್ ಇದ್ರು, ಸೊ ಅವ್ರು ಮಾಡಿಬಿಡ್ತಾರೆ ಅನ್ನೋ ಒಂದು ನಂಬಿಕೆ. ಈ ಉಪಾಧ್ಯಕ್ಷದಲ್ಲಿ Chikkanna already more than 100 movies ಮಾಡಿದರು, ಅವರು ಮಾಡಿಬಿಡ್ತಾರೆ. ಆಮೇಲೆ ಅವ್ರಿಗೆ ಹತ್ರವಾದ ಕತೆ ಕಾಮಿಡಿ, ಸೊ ಅದು ಈಸಿಯಾಗಿ ಅವರು ಮಾಡಿಬಿಡ್ತಾರೆ. ಅಲ್ಲಿ ಏನಿತ್ತು ಅಂದರೆ ಈ ತುಂಬ ಹೀರೋಯಿಸಮ್ ಇಡಬಾರ್ದು ಅನ್ನೋದೊಂದು ಅಷ್ಟೇ ಇತ್ತು ನಂತಲ್ಲಿ. ಇಲ್ಲೇನಾಯಿತು ಅಂದರೆ ನೀವು ತುಂಬ ಹೊಸಬ್ರು, ಅದನ್ನು ಯಾವ ರೀತಿ ರಿಸೀವ್ ಮಾಡ್ಕೊತಾರೆ ಅನ್ನೋದೊಂದು ಇರುತ್ತಲ್ಲ, ಹಾಗಾಗಿ ನಾನು ತುಂಬ ತಲೆ ಕೆಡ್ಸ್ಕೊಂಡೆ. ಆಮೇಲೆ ಮೋರ್ ಓವರ್ ನೀವು ನನ್ನ ಮೇಲೆ ಇಟ್ಟಿದ್ದಂಥ ನಂಬಿಕೆ, ನೀವು ನನ್ನ ತುಂಬ ನಂಬಿಟ್ಟಿದ್ರಿ, ಆ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ನನಗನ್ಸುತ್ತೆ. ಯಾಕಂದರೆ ಯಾರೇ ಆಗಲಿ ನಮ್ಮನ್ನು ತುಂಬ ನಂಬಿದಾಗ ಆ ಜವಾಬ್ದಾರಿನ ನಾವು ತುಂಬ ಸೆನ್ಸಿಬಲಾಗಿ ನಾವು ಯೋಚನೆ ಮಾಡ್ತೀವಿ, ಆ ಜವಾಬ್ದಾರಿನ ನಾವು ತುಂಬ ರೀಚ್ ಮಾಡೋದಕ್ಕೆ ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ತೀವಿ. ಸೊ ನೀವು ಇಲ್ಲಿ ಯಾವುದಕ್ಕೂ ನನಗಿಲ್ಲ ಅಂದಿಲ್ಲ, ಇದು ಬೇಕು, ಈ ಲೊಕೇಶನ್ ಬೇಕು, ಈ ಥರ ಸೆಟ್ ಬೇಕು, ಮತ್ತು ಇದೇ ಕ್ಯಾಮ್ರಾಮನ್ ಬೇಕು, ಇದೇ ಮ್ಯೂಸಿಕ್ ಡೈರೆಕ್ಟರ್ ಬೇಕು, ಎನಿ ಟೆಕ್ನಿಷಿಯನ್ಸ್ ಯಾರನ್ನ ಕೇಳಿದ್ರು ಆಯಿತು ಸರ್, ನೀವು ಹೇಳಿದ್ದೀರಾ ಓಕೆ, ನೀವು ಹೇಳಿದ್ದೀರಾ ಓಕೆ ಅಂತ ಮಾಡಿದ್ದೀರಾ. ಎಲ್ಲರೂ ಚೆನ್ನಾಗೂ ನೋಡ್ಕೊಂಡಿದ್ದೀರಾ. ಯಾಕಂದರೆ ಕೆಲವು ಕಡೆ ಏನಾಗುತ್ತೆ, ಪಾಪ ಎಲ್ಲರೂ ನೋಡ್ಕೊಂಡಿದ್ದೀರಿಲ್ಲ ಅಂತಲ್ಲ, ಆದರೂ ಎಷ್ಟೋ ಕಡೆ ನಮಗೆ ಹರ್ಟ್ ಆಗಿದ್ದಿದೆ, ನಮ್ಮ ಟೀಮ್ಗೆ ಹರ್ಟ್ ಆಗಿದ್ದಿದೆ, ಟೆಕ್ನಿಷಿಯನ್ಸ್ಗೆ ಅವ್ರು ತೆಗಿಬೇಕು ಅಂದ್ಕೊಂಡಿದ್ದು ಕೊಟ್ಟಿಲ್ದಲೇ ಇರೋದು ಇದೆ. ಸೊ ಈ ಥರದ್ದೆಲ್ಲ ನೋಡಿದಾಗ ನೀವು ಯಾವತ್ತೂ ಏನೂ ಕಮ್ಮಿ ಮಾಡಲಿಲ್ಲ. ನೀವು ಏನೂ ಕಮ್ಮಿ ಮಾಡಲಿಲ್ಲ ಅಂದಾಗ ಆದರೂ ಡಬಲ್ ಕೆಲಸ ನಾನು ಮಾಡಬೇಕಾಗತ್ತೆ. ಅದನ್ನ ಈಗ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ, ನೀವು ನನಗೆ ಪ್ರೀತಿ ಕೊಟ್ಟ ಮೇಲೆ ಆದರೆ ಎರಡರಷ್ಟು ಪ್ರೀತಿ ನಾನು ನಿಮಗೆ ಕೊಡಲೇಬೇಕು, ಅದು ಸಿನಿಮಾ ಮುಖಾಂತರ.